ಶ್ರೀ ಗುರು ರಾಘವೇಂದ್ರಾಯ ನಮಃ. nityam ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ಏಪ್ರಿಲ್ ನೈನ್ಟೀನ್ತ್ ಸರ್ವೇಶಂ ಏಕಾದಶಿ ಬರ್ತಿದೆ. ರಾಯರ ಭಕ್ತರೆಲ್ಲರೂ ಏಕಾದಶಿ ಆಚರಣೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾವು ರಾಯರಿಗೆ ಹತ್ತಿರ ಆಗೋದಕ್ಕೆ ಇದೊಂದು ಮಾರ್ಗ ಅಂತಲೇ ಹೇಳ್ಬೋದು. ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ದು ಎಷ್ಟೋ ಜನ್ಮದ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ತೀವಿ. ಹಾಗಾಗಿ ಪ್ರತಿ ತಿಂಗಳಲ್ಲಿ ಎರಡು ಬಾರಿ ಬರೋಂಥ ಏಕಾದಶಿನ ಪ್ರತಿಯೊಬ್ಬರು ಮನೆಗಳಲ್ಲೂ ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಏಕಾದಶಿ ಆಚರಣೆ ಮಾಡ್ಕೊಂಡು ಬಂದಮೇಲೆ ಇನ್ನೂ ಹೆಚ್ಚು ರಾಯರು ನನಗೆ ಅನುಗ್ರಹಿಸೋದಕ್ಕೆ ಶುರು ಮಾಡಿದ್ರು. ನಿಜವಾಗ್ಲೂ ರಾಯರ ಭಕ್ತರಾದವರು ಪ್ರತಿಯೊಬ್ಬರು ಈ ಏಕಾದಶಿನ ಆಚರಣೆ ಮಾಡಿ ತುಂಬ ಹತ್ತಿರ ಆಗ್ತೀರಾ ರಾಯರಿಗೆ. ಇದಂತೂ ಸತ್ಯವಾದ ಮಾತು. ಹೋದ್ಸಲ ಏಕಾದಶಿ ಬಗ್ಗೆ ಹೇಳಿದಾಗ ನನಗೊಂದಿಬ್ಬರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ ಹೇಗಿತ್ತು ಅಂದರೆ, ಮನೇಲಿ ಮಕ್ಕಳಿರ್ತಾರಲ್ಲ ಅವ್ರಿಗೂ ಅನ್ನನ ತಿನ್ನಿಸ್ಬಾರ್ದ ಅಂತ. ಖಂಡಿತವಾಗ್ಲೂ ಮಕ್ಕಳಿರಲಿ, ದೊಡ್ಡವ್ರಿರಲಿ, ವಯಸ್ಸಾಗಿರೋರು ಇರಲಿ, ಯಾರಿಗೇ ಆದ್ರೂ ಮನೇಲಿ ಅನ್ನ ಮಾಡೋದಕ್ಕೆ ಹೋಗಬೇಡಿ. ಆಲ್ಟರ್ನೇಟ್ ಆಗಿ ಫ್ರೂಟ್ಸು, ಬಿಸ್ಕೆಟ್ಸು ಆ ಥರ ಕೊಡಿ ಮಕ್ಳುಗಳಿಗೆ. ಚಿಕ್ಕ ಮಕ್ಕಳಿದ್ರೂ ಸರಿ ಅವ್ರಿಗೆ ಬುದ್ಧಿ ಹೇಳಿ, ಇವತ್ತೊಂದಿನ ಅನ್ನ ತಿನ್ನಬಾರ್ದಪ್ಪ, ಹಠ ಮಾಡಬೇಡ ನೀನು, ಫ್ರೂಟ್ಸ್ ತಿನ್ನು, ಬಿಸ್ಕೆಟ್ ತಿನ್ನು ಅಂತ ಹೇಳಿ ಸಮಾಧಾನ ಪಡಿಸಿ ಮಕ್ಕಳಿಗೆ ಫ್ರೂಟ್ಸು ಬಿಸ್ಕೆಟು ಕೊಡಿ, ಅಥವಾ ಅವಲಕ್ಕಿ ಉಪ್ಪಿಟ್ಟು ಆ ಥರ ಏನಾದರೂ ಮಾಡಿ. ಆದರೆ ಅನ್ನದ ಐಟಮ್ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಉಪವಾಸ ಇರಿ ಇರದೇ ಇರಲಿ ಮಾಡಬಾರ್ದು. ಮನೇಲಿ ಅನ್ನನ ಏಕಾದಶಿ ದಿನ ಮಾಡಬಾರ್ದು, ಯಾರಿಗೂ ತಿನ್ನೋದಕ್ಕೂ ಕೊಡಬಾರ್ದು ಗೃಹಿಣಿಯಾದವರು. ಹಾಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಾನು ಪೀರಿಯಡ್ಸ್ ಆಗಿದ್ದೀನಿ, ಊಟ ಮಾಡ್ಬೋದಾ ಅಂತ ಹೇಳಿ. ಏನಂದರೆ ನೀವು ಉಪವಾಸ ಇರಿ, ಇಲ್ಲದೆ ಇರಿ, ನಿಮಗೆ ಬಿಟ್ಟಿದ್ದು. ಉಪವಾಸ ಇರೋದು ಇಲ್ಲದೆ ಇರೋದು ನಿಮಗೆ ಬಿಟ್ಟಿದ್ದು. ಉಪವಾಸ ಮಾಡಿ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಇಲ್ಲ ನಮ್ಗೆ ಉಪವಾಸ ಮಾಡೋದಕ್ಕೆ ಇಷ್ಟ ಇಲ್ಲ ಅನ್ನೋರಾದರೆ ಮನೇಲಿ ಅನ್ನ ಬಳಸಿ ಯಾವುದೇ ಅಡುಗೆಗಳನ್ನ ಮಾಡಬೇಡಿ. ಹಾಗೆ ಯಾರಿಗೂ ಕೊಡೋದಕ್ಕೂ ಹೋಗಬೇಡಿ ತಿನ್ನಿ ಅಂತ. ನೀವು ಉಪವಾಸ ಮಾಡದೇ ಇದ್ದರೂ ಪರವಾಗಿಲ್ಲ, ಮನೇಲಿ ಅವತ್ತೊಂದು ದಿನ ಬೇರೆ ಬೇರೆ ಅಡುಗೆಗಳನ್ನ ಮಾಡಿಕೊಡಿ. ಅನ್ನ ಬಳಸದೇ ಇರೋಂಥ ಅಡುಗೆಗಳು ತುಂಬ ಇದೆ, ಅದನ್ನು ಬಳಸಿ ಟೈಮ್ ಟು ಟೈಮ್ ಊಟ ಮಾಡ್ಬೋದು. ಇಲ್ಲ ನಾನು ಉಪವಾಸ ಇರ್ತೀನಿ ಅನ್ನೋರಾದರೆ ಹಣ್ಣು, ಹಾಲು, ಎಳ್ನೀರು, ಜ್ಯೂಸು ಈ ಥರ ತಗೊಂಡು ನೀವು ಉಪವಾಸ ಮಾಡ್ಬೋದು. ಈ ಉಪವಾಸನ ನೀವು ಮಾಡ್ಕೊಂಡು ಬನ್ನಿ, ಏಕಾದಶಿ ವ್ರತಾಚರಣೆನ. ನಿಜವಾಗ್ಲೂ ನಿಮ್ಗೆ ಎಷ್ಟೋ ಕಷ್ಟಗಳು ಕಳೆದ ಹಾಗೆ ಇರುತ್ತೆ ಅಂದ್ಕೊಳ್ಳಿ. ನೀವು ಯಾವಾಗ ಏಕಾದಶಿ ವ್ರತಾಚರಣೆ ಮಾಡ್ತೀರೋ ಆಗ ನಿಮಗೆ ತಿಳಿದೇ ರಾಯರಿಗೆ ಹತ್ತಿರ ಆಗ್ತೀರಾ. ನೀವು ರಾಯರಿಗೆ ಹತ್ತಿರ ಆದಾಗ ನಿಮ್ಮ ಒಂದೊಂದು ಕಷ್ಟಗಳು ಬೇಗ ಬೇಗ ಸರಿಪಡಿಸ್ತಾ ಬರ್ತಾರೆ ರಾಯರು. ಏನು ಒಂದೇ ಇಂಥದ್ದೊಂದೇ ಕಷ್ಟ ಅಂತ ಅಲ್ಲ, ಮಾನಸಿಕವಾಗಿ, ಆರ್ಥಿಕವಾಗಿ, ಮತ್ತು ಮನೆ ನೆಮ್ಮದಿ ಆಗಿರಲಿ, ನಿಮ್ಮ ಮಕ್ಕಳ ವಿಚಾರದಲ್ಲಾಗಲಿ, ಪ್ರತಿಯೊಂದೂ ರಾಯರು ಸರಿಪಡಿಸ್ಕೊಡ್ತಾರೆ. ಆವಾಗ ನಾವು ಏಕಾದಶಿ ವ್ರತಾಚರಣೆ ಮಾಡಿದಾಗ. ಹಾಗಾದರೆ ಏಕಾದಶಿ ವ್ರತಾಚರಣೆ ಮಾಡಲಿಲ್ಲ ಅಂದರೆ ರಾಯರು ನಮಗೇನೂ ಕೊಡಲ್ವಾ? ಖಂಡಿತವಾಗ್ಲೂ ಕೊಡ್ತಾರೆ. ನಾವು ಏನೂ ಮಾಡದೆ ಕೈ ಕೊಟ್ಕೊಂಡು ನಮ್ಮ ಇಷ್ಟಗಳನ್ನ ಕೊಡಿ ಅಥವಾ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ ಅಂತ ಕೇಳೋದಕ್ಕಿಂತ ನಾವು ಒಂದು ಸೇವೆ ಥರ ಮಾಡಿದಾಗ ರಾಯರು ಬೇಗ ಕರುಣಿಸ್ತಾರೆ. ನಾವೇನಾದರೂ ಭಗವಂತಂಗೆ ಮಾಡಬೇಕಲ್ವಾ? ಏಕಾದಶಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಭಗವಂತನಿಗೆ ನಮಗೆ ಕೊಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕಲ್ಲ, ನಿಜವಾಗ್ಲೂ ಈ ಏಕಾದಶಿ ವ್ರತಾಚರಣೆ ಮಾಡೋದ್ರಿಂದ ನಾವೆಷ್ಟೋ ಜನ್ಮ ಜನ್ಮಾಂತರ ಪಾಪಕರ್ಮಗಳು ಕಳೆಯುತ್ತೆ. ಆ ಕಾರಣಕ್ಕೆ ನಾವು ಏಕಾದಶಿ ವ್ರತಾಚರಣೆ ಮಾಡಬೇಕು. ರಾಯರು ನೀವು ಮಾಡಿದ್ರೂ ಕೊಡ್ತಾರೆ, ಮಾಡದೇ ಇದ್ದರೂ ಕೊಡ್ತಾರೆ. ಆದರೆ ನಾವು ಏನೂ ಮಾಡದೆ ರಾಯರೇ ಕೊಡಿ ಕೊಡಿ ಅಂತ ಕೇಳೋದಕ್ಕಿಂತ ರಾಯರಿಗೆ ಹತ್ತಿರ ಆಗೋಂಥ ಮಾರ್ಗಗಳು ಯಾವಿದೆ ಅದನ್ನೆಲ್ಲ ನಾವು ಪಾಲನೆ ಮಾಡಿದಾಗ ರಾಯರು ಖಂಡಿತವಾಗ್ಲೂ ಬೇಗನೆ ಅನುಗ್ರಹಿಸ್ತಾರೆ. ಹಾಗೆ ಈ ಏಕಾದಶಿ ಬಗ್ಗೆ ವಿಡಿಯೋ ಮಾಡೋದಕ್ಕೂ ಮುಂಚೆ ನಾನು ಪ್ರತಿದಿನ ಯಾವಾಗ ಮೂರು ದಿನ ಹೊರಗಡೆ ಇರ್ತೀನಿ, ದೇವ್ರ ಮನೆಗೆ ಬರದೇ ಇರೋಂಥ ದಿನಗಳನ್ನ ಬಿಟ್ಟು ಇನ್ನು ಎಲ್ಲ ದಿನಗಳಲ್ಲೂ ನಾನು ಮಧ್ಯಾಹ್ನ ಟೈಮು ಫ್ರೀ ಮಾಡಿಕೊಂಡು ರಾಯರ ಹತ್ರ ಬಂದೇ ಬರ್ತೀನಿ. ಕೂತೆ ಕೂತು ಸ್ವಲ್ಪ ಮಾತಾಡಿ ನನ್ನ ಕೈಲಾಗಿದ್ದ ಸೇವೆ ಮಾಡ್ತೀನಿ. ಅಂಥ ಸಮಯದಲ್ಲಿ ಇವತ್ತು ರಾಯರು ನನಗೆ ವೀಣೆಯಿಂದ ಹೂ ಕೊಟ್ಟರು. ಹೌದು, ನಂಗೆ ತುಂಬ ಆಸೆ ಇತ್ತು, ರಾಯರೇ ಯಾವಾಗ ನೀವು ವಿಡಿಯೋಗೆ ವೀಣೆಯಿಂದ ಹೂ ಕೊಡ್ತೀರಾ, ನಾನು ನೋಡೋ ಥರ ಕೊಡ್ತೀರಾ, ಬಟ್ ವಿಡಿಯೋಗೆ ಮಾತ್ರ ಬರಲ್ವಲ್ಲ ಯಾಕೆ ಅಂತ ಅಂದ್ಕೊಂಡಿದ್ದೆ ಮನಸ್ಸಲ್ಲಿ. ಒಂದೆರಡು ಸಲ ಬಾಯ್ಬಿಟ್ಟು ಕೇಳಿದೆ, ಯಾವಾಗ ಕೊಡ್ತೀರಾ ನೀವು ವೀಣೆಯಿಂದ ನೋಡೋ ಥರ, ಬೇರೆಯವರು ನೋಡಬೇಕು, ನಾನು ನೋಡ್ತೀನಿ ಅಂತ. ಆದರೆ ಅದು ಇವತ್ತು ಕೊಟ್ಟರು. ಆಮೇಲೆ ನಾನು ಮಲ್ಲಿಗೆನ ಕಟ್ ಮಾಡಿ ಮತ್ತೆ ಮಾಡಿಸ್ದೆ. ಆ್ಯಕ್ಚುಲಿ ಈ ಕೊಟ್ಟರಲ್ಲ ಈ ವೈಟ್ ಈ ಥರ ಕೊಟ್ಟಿದ್ದು ವೈಟ್ ಸೇವಂತಿಗೆನ ಬೆಳಿಗ್ಗೆನೇ ಮಾಡಿಸಿ ಪೂಜೆ ಮಾಡಿಸಿದ್ದೆ. ನೋಡಿ, ಹನ್ನೆರಡು ಮೂವತ್ತು ಹನ್ನೆರಡು ನಲ್ವತ್ತರಲ್ಲಿ ದೇವ್ರ ಮನೆಗೆ ಬಂದಾಗ ನಾನೇನೋ ಒಂದು ವಿಚಾರಕ್ಕೆ ಚೂರು ಅಳುತ್ತಿದ್ದೆ, ಅದನ್ನು ಜಾರಿಸಿ ಜಾರಿಸಿ ಕೊಟ್ಟರು ಕೆಳಗಡೆ. ರಾಯರು ತುಂಬ ಒಳ್ಳೆಯವರು. ನಾನು ಪ್ರತಿನಿತ್ಯ ತಿಳಿಸ್ತಿದ್ದೀನಲ್ಲ ರಾಯರ ಚರಿತ್ರೆ ಬುಕ್ಕಲ್ಲಿ, ಅಲ್ಲಿ ಹೇಳಿದ್ದಾರೆ ನೋಡಿ, ಯಾರಿಲ್ಲದೆ ಬೇಕಾದರೂ ಇರ್ಬೋದಂತೆ ನಾವು, ತಂದೆ ತಾಯಿ ಬಂಧು ಬಳಗ ಯಾರು ಯಾರಿಲ್ಲದೆ ಇದ್ರೂ ನಾವು ಇರ್ಬೋದಂತೆ. ಆದರೆ ಗುರುಗಳು ಅನ್ನೋರು ಜೀವನದಲ್ಲಿ ಇರಲೇಬೇಕಂತೆ. ನಿಜವಾಗ್ಲೂ ನಾನು ರಾಯರನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೀನಿ. ಆದರೆ ಒಂದು ಬೇಸರ, ನನ್ನ ಜೀವನದಲ್ಲಿ ಲೇಟಾಗಿ ಬಂದರು ಅಂತ ಪ್ರತಿ ಸಲ ಅದೇ ಹೇಳ್ತಿರ್ತೀನಿ ನಾನು ಅವ್ರಿಗೆ, ಯಾಕೆ ಇಷ್ಟು ಲೇಟಾಗಿ ನನ್ನ ಜೀವನದಲ್ಲಿ ಬಂದ್ರಿ, ಮುಂಚೆ ಎಲ್ಲ ನನಗೆ ಯಾಕೆ ನಿಮ್ಮ ಪಾದ ಹಿಡಿಬೇಕು ಅಂತ ಅನ್ನಿಸ್ಲಿಲ್ಲ ಅಂತ ಹೇಳ್ಕೊತಿರ್ತೀನಿ. ತುಂಬ ಗುರುಗಳು ದಾರಿ ತೋರ್ಸೋದಕ್ಕೆ ಇರಲೇಬೇಕಂತೆ. ನಿಮ್ಮವರು ಅಂತ ಯಾರು ಇರ್ತಾರೋ ಬಿಡ್ತಾರೋ, ಆದರೆ ರಾಯರು ಮಾತ್ರ ನಿಮ್ಮನ್ನ ಯಾವತ್ತೂ ಕುಗ್ಗೋದಕ್ಕೆ ಬಿಡಲ್ಲ. ನಿಜವಾಗ್ಲೂ ನಾನು ಇದೊಂದೇ ಸಲ ಅಂತಲ್ಲ, ಎಷ್ಟೋ ಬಾರಿ ನನಗೇನೇ ಆದ್ರೂ ನಾನು ಹೇಳಲ್ವಾ, ಪ್ರತಿಯೊಂದೂ ಅದು ಹೇಳೋ ಅಂಥ ವಿಚಾರ ಆಗಲಿ, ಹೇಳ್ದೇ ಇರೋಂಥ ವಿಚಾರ ಆಗಲಿ, ಭಗವಂತನ ಮುಂದೆ ನಾನು ಕೂತು ರಾಯರ ಹತ್ರ ಮಾತಾಡ್ತಿರ್ತೀನಿ. ನನ್ನ ಕಣ್ಣಲ್ಲಿ ನೀರು ಬಂದಾಗ ರಾಯರು ತುಂಬ ಸಲ ಪ್ರತಿಕ್ರಿಯೆನ ಆ ಕ್ಷಣದಲ್ಲೇ ಕೊಡ್ತಾರೆ. ಇವತ್ತು ಹಾಗೆ ಆಯಿತು, ವೀಣೆಯಿಂದ ಹೂ ಬಂತು ನನಗೆ. ನನ್ನ ದುಃಖಕ್ಕೂ ಕೊಟ್ಟರು ಅನ್ಕೋಬೋದು, ಒಂದು ಕಡೆ ನನ್ನೊಂದು ಆಸೆನೂ ಕೂಡ ಈಡೇರಿಸಿದ್ರು. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರತಿಯೊಬ್ಬರೂ ಪ್ರತಿಯೊಂದು ಮನೆಗಳಲ್ಲೂ ಏಕಾದಶಿ ಆಚರಣೆ ಮಾಡಿ. ನಿಮ್ಮ ಕೈಲಿ ಉಪವಾಸ ಮಾಡೋದಕ್ಕಾಗಲ್ವಾ, ತೊಂದರೆ ಇಲ್ಲ. ಉಪವಾಸ ಇಲ್ಲದೇ ಇದ್ರೂ ಅನ್ನ ಅನ್ನದಿಂದ ಮಾಡುವಂಥ ಅಡುಗೆಗಳನ್ನ ಯಾವುದನ್ನು ಮಾಡಬೇಡಿ, ಇಷ್ಟೇ. ಅದ್ರ ಬದಲು ಬೇರೆ ಮಾಡಿಕೊಂಡು ನೀವು ಅವತ್ತೊಂದಿನ ತಿನ್ಬೋದು. ಉಪವಾಸ ಇರೋರು ಮಾತ್ರ ಏಕಾದಶಿ ಆದ ಬೆಳಗ್ಗೆಗೆ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದೇ ಇರೋ ಅಂಥ ಅಡುಗೆಗಳನ್ನ ಮಾಡಿ ಬೆಳಿಗ್ಗೆನೆ ದೇವ್ರಿಗೆ ನೈವೇದ್ಯ ಮಾಡಿ ನೀವು ಕೂಡ ಊಟ ಮಾಡ್ಬೋದು. ಶ್ರೀಕೃಷ್ಣಾರ್ಪಣಮಸ್ತು.